ಕೊಟ್ಟಿಗೆ ಬಿಲ್ಗಾಗಿ ದನ ಕಟ್ಟಿ ಅನ್ನದಾತನೊಬ್ಬ ಪ್ರತಿಭಟಿಸಿದಂತಹ ಘಟನೆ ನಡೆದಿದೆ. ಇದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ. ಮೂರು ವರ್ಷಗಳಿಂದ ಗ್ರಾಮ ಪಂಚಾಯಿತಿ ಕಚೇರಿಗೆ ರೈತ ಅಲೆದಾಟವನ್ನು ನಡೆಸಿದ್ದಾನೆ. ಯಳನಾಡು ಗ್ರಾಮ ಪಂಚಾಯಿತಿ ಮುಂಭಾಗ ರೈತನ ಗೋಳಾಟವನ್ನು ಕೇಳೋರು ಯಾರೂ ಇರಲಿಲ್ಲ. ತುಮಕೂರಿನ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಯಳನಾಡು ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ನರೇಗಾದ ಅಡಿ ನಿರ್ಮಿಸಿದ ದನದ ಕೊಟ್ಟಿಗೆಯ ಬಿಲ್ಗಾಗಿ ಈತ ಧರಣಿ ಮಾಡುವಂಥ ಪರಿಸ್ಥಿತಿ. ಕೊಟ್ಟಿಗೆ ನಿರ್ಮಿಸಿ ಮೂರು ವರ್ಷ ಕಳೆದರೂ ಬಿಲ್ ಮಾತ್ರ ಇನ್ನೂ ಬಿಡುಗಡೆಯಾಗಿಲ್ಲ. ಹಾಗಾಗಿ ಗ್ರಾಮ ಪಂಚಾಯಿತಿ ಕಚೇರಿಯ ಹತ್ರ ದನ ಕಟ್ಟಿ ಅನ್ನದಾತ ಇಲ್ಲಿ ಹೋರಾಟವನ್ನು ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
ದನ ಕಟ್ಟಿರೋದೇನು ಉದ್ದೇಶ ಅಂದರೆ, ಯಳ್ಳೂರು ಪಂಚಾಯತಿ ಗ್ರಾಮದಲ್ಲಿ ದನಿ ಕೊಟ್ಟಿಗೆ ಕಟ್ಟಿದ್ದು ಮೂರು ವರ್ಷ ಬ್ಯಾಕಲ್ಲಿ, ಎರಡು ಮೂರು ವರ್ಷ ಆಯ್ತು, ಬಿಲ್ ಕೊಟ್ಟಿಲ್ಲ ದನಿಂದು ಮೆಟೀರಿಯಲ್ ಬಿಲ್ಲ. ಕಮಿಟಿ ವರ್ಕ್ ಅವೆಲ್ಲ ಎಫ್ ಟಿ ಐ ಮಾಡ್ಕೊಂಡು ಬಿಲ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಪಂಚಾಯತಿ ಪಿ ಡಿ ಒ ಪ್ಲಸ್ ಅಧ್ಯ ಅಧ್ಯಕ್ಷರು ಹಾಗೂ ಇಂಜಿನಿಯರು ಮೂರು ಜನ ಬುಕ್ಕಾಗಿ ಲಂಚ ಇಸ್ಕೊಂಡು ಬಿಲ್ ಮಾಡಿಕೊಟ್ಟಿದ್ದಾರೆ. ರೈತರಿಗೆ ಯಾರಿಗೂ ಬಿಲ್ ಮಾಡಿಕೊಟ್ಟಿಲ್ಲ. ಅದಕ್ಕೆ ದನ ತಂದು ಕಟ್ಟಿದ್ದೀವಿ ನಾವು ಇದನ್ನ ನಮ್ಮ ರೈತರಿಗೆ.
ಎಲ್ಲ ಕೆಲಸಗಳು ಹತ್ತೊಂಬತ್ತು ಇಪ್ಪತ್ತನೇ ಇಪ್ಪತ್ತು ಹಿಂದಿನವು. ನಮ್ಮ ಬಂದು ಮೂರು ತಿಂಗಳಾಗಿದೆ ಇಲ್ಲಿ. ಅದು ಹಿಂದಿನ ದಾಖಲಾತಿಗಳು ಸರಿಯಾಗಿ ಸಿಗ್ತಾ ಇಲ್ಲ. ಆ ದಾಖಲೆಗಳನ್ನ ತಗೊಂಡು ಈಗ ಏನಾಗಿದೆ, ಹೊಸದಾಗಿ ವೆರಿಫಿಕೇಶನ್ ಮಾಡಿಸ್ಬೇಕಿದೆ. ಪ್ರತಿಯೊಂದು ವರ್ಕನ್ನ ವೆರಿಫಿಕೇಶನ್ ಮಾಡಿ ಮಾಡಬೇಕಿದೆ. ಈಗ ವೆರಿಫಿಕೇಶನ್ ಮಾಡಿರೋ ವರ್ಕಿಗೆ ಎಫ್ ಟಿ ಒ ಮಾಡಿದ್ದೀವಿ. ಯಾವ ವೆರಿಫಿಕೇಶನ್ ಮಾಡಿಲ್ವೋ ಅವನ್ನ ಈಗ ಇಟ್ಟಿದ್ದೀವಿ. ಈಗ ವೆರಿಫಿಕೇಶನ್ ಮಾಡಿಸಿ ಗೂಗಲ್ ಫಾರ್ಮಿಗೆ ಎಂಟ್ರಿ ಮಾಡಿದಾಗ ನೆಕ್ಸ್ಟ್ ಮತ್ತೆ ಎಫ್ ಟಿ ಒ ಮಾಡ್ತಾರೆ. ಮಾಡ್ತಾರೆ. ದಾಖಲೆಗಳು ಸರಿ ಇಲ್ಲ, ನಾವು ತಗೊಂಡು ಹೋಗಿದ್ವಿ, ನಮ್ಮ ಸರಿ ಇಲ್ಲ, ಮತ್ತೆ ಹಾಕೊಂಬರ್ರಿ ಅಂತ ಹೇಳಿದೆ.
ಯಾವುದೋ ಒಂದು ಸಬೂಬು ಹೇಳಿ ಕಳ್ಸೋದು ಅವರಿಗೆ. ಈ ಥರದ ಎಲ್ಲ ಮಾಡಿ ಇಲ್ಲಿ ನಮ್ಮ ಪಂಚಾಯತಿನಲ್ಲಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.